ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ಮೊದಲನೇ ರಿಕ್ವೆಸ್ಟೆಡ್ ಬಂದು ಕೃಷ್ಣರಾಜ್ ಹಾಗೂ ತೇಜಸ್ವಿನಿಯವರು ನನಗೆ ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ಫ್ರೆಂಡ್ಸ್, ನಿಮ್ ಕೂಡ ನಿಮ್ಮ ಮಕ್ಕಳಿಗೆ ಕಂಬೈನ್ ಪೇರೆಂಟ್ಸ್ ನೇಮ್ ಇಡಬೇಕಂತಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಕಪಲ್ಸ್ ನೇಮ್ ಜೊತೆಗೆ ಯಾವ ಮಗು ಹೆಸರು ಬೇಕು ಅಂತ ಪ್ಲೀಸ್ ಮೆನ್ಷನ್ ಮಾಡಿ, ಗಂಡ ಅಥವಾ ಹೆಣ್ಮಗು ಹೆಸರು ಅಂತ. ಹಾಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಕೇಳಿದಂತಹ ವಿಡಿಯೋ ರಿಕ್ವೆಸ್ಟ್ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಕೃಷ್ಣ ಹಾಗೂ ತೇಜಸ್ವಿನಿ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ನಿರಂಜನ್, ತೇಜಸ್, ರಜತ್ ಹಾಗೂ ನಿರ್ಮನ್. ಇವತ್ತಿನ ಎರಡನೇ ರಿಕ್ವೆಸ್ಟ್ ಬಂದು ಸೋಮೇಶ್ ಹಾಗೂ ಪುಷ್ಪ ಅವರು ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ಸೋಮೇಶ್ ಹಾಗೂ ಪುಷ್ಪ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಪುಷ್ಪ, ಸೌಮ್ಯ, ಉಪಾಸನ ಹಾಗೂ ಪುಷ್ಟಿ. ಮೂರನೇ ರಿಕ್ವೆಸ್ಟ್ ಬಸವರಾಜ್ ಹಾಗೂ ಶ್ರುತಿ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಬಾಯ್ ನೇಮ್ ಬೇಕು ಅಂತ ಕೇಳಿದ್ದಾರೆ. ನಿಮಗೆ ತುಂಬ ಸದನೇ ಕಮೆಂಟ್ ಮಾಡಿದ್ದಾರೆ. ಬಸವರಾಜ್ ಹಾಗೂ ಶ್ರುತಿ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಸೃಜನ್, ಶರತ್, ಶರಣ್ ಹಾಗೂ ರಾಜೇಶ್. ಇವತ್ತಿನ ಕೊನೆಯ ರಿಕ್ವೆಸ್ಟ್ ಬಂದು ಶೈಲಾ ಹಾಗೂ ಬಸವರಾಜ್ ಅವರು ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕು ಅಂತ ಕೇಳ್ತಾರೆ. ಶೈಲಾ ಹಾಗೂ ಬಸವರಾಜ್ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಶರತ್, ಶ್ರವಂತ್, ಅಭಿಷ್ಣ ಹಾಗೂ ರಜನೀಶ್. ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.